ಓಂ ಶ್ರೀ ಸಾಯಿರಾಮ್. ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ. ಮುಖ್ಯವಾಗಿ ನನ್ನ ಶ್ರೇಯೋಭಿಲಾಷಿಗಳು ಅಶ್ವತ್ಥನಾರಾಯಣ ಅವರಿಗೆ ಪ್ರತ್ಯೇಕವಾಗಿ ನಾನು ನಮಸ್ಕಾರಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಹತ್ರತ್ರ ಮೂವತ್ತ್ನಾಲ್ಕು ವರ್ಷದಿಂದ ಪದ್ಮಶ್ರೀ ಡಯಾಗ್ನೋಸ್ಟಿಕ್ನಲ್ಲಿ ನನ್ನ ಟೆಸ್ಟ್ಗಳು ನಡೀತಾ ಇರುತ್ತೆ. ಅವ್ರ ಶ್ರೀಮತಿ ನನ್ನ ಸ್ವಂತ ಅಂಕಲ್ ಅಂತ ಕರೀತಾರೆ. ಯಾವುದೇ ಟೆಸ್ಟ್ ಆಗಲಿ ಏನಾಗಲಿ ಆಟೋಮೆಟಿಕ್ಕಾಗಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿ ನನ್ನ ಸಹಾಯ ಮಾಡ್ತಾರೆ. ಈ ರೀತಿ ನನಗೆ ಮಾತ್ರ ಅಲ್ಲ, ತುಂಬ ಜನಕ್ಕೆ ಅಲ್ಲಿ ಸಹಾಯ ಮಾಡುವಂಥ ಪರಿಸ್ಥಿತಿ ಇದೆ. ಅಂಥ ಹೃದಯ ಶ್ರೀಮಂತರು ವಿಶ್ ನಮ್ಮ ಅಶ್ವತ್ಥನಾರಾಯಣ ಅವರು. ನಮ್ಮ ಅಧ್ಯಕ್ಷರ ಬಗ್ಗೆ ಹೇಳಬೇಕಾಗಿಲ್ಲ, ತುಂಬ ಒಳ್ಳೆ ಹೃದಯ. ಯಾವ ನಿರ್ಮಾಪಕರ ಕಷ್ಟ ಬಂದ್ರೂ ಅವರು ಮುಂದೆ ನಿಂತ್ಕೊಂಡು ಅವರು ಸಹಾಯ ಆಗಬೇಕಂತ ಯೋಚನೆ ಮಾಡೋರು ನಮ್ಮ ಅಧ್ಯಕ್ಷರು. ನಮ್ಮ ಮುಸ್ರಿ ಅವರಷ್ಟೇ ಫೋನ್ ಮಾಡ್ತಾರೆ, ಅಕೌಂಟ್ ಕಳಿಸ್ಕೊಡಿ, ಅಕೌಂಟ್ ನಂಬರು, ನಾವು ಇಮಿಡಿಯೇಟ್ ಆಗಿ ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ. ಅಂದರೆ ಕಷ್ಟದಲ್ಲಿರುವಾಗ ಸಂಘ ಯಾಕಿರ್ಬೇಕಂತ ನಾವು ಯೋಚನೆ ಮಾಡ್ತೀವಿ. ನಾವು ಸಂಘ ಕೇವಲ ಸುಖ ಪಾರ್ಟಿ ಮಾಡ್ಕೊಡೋಕ್ಕೆ, ಖುಷಿ ಮಾಡೋಕ್ಕಲ್ಲ, ಕಷ್ಟ ಇರೋಕ್ಕೆ ಕೈ ನುಡಿಕೆ ಕೈ ನಡಿಕೆ ಮಾತ್ರ ಸಂಘ ಇರಬೇಕನ್ನೋದು ನಮ್ಮ FILM ಚಾಂಬರ್ ಆಗ್ಬೋದು, ನಿರ್ಮಾಪಕರ ಸಂಘ ಆಗ್ಬೋದು, ಕಲಾವಿದರ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಆಗ್ಬೋದು, ನಿರ್ದೇಶಕ ಸಂಘ ಎಲ್ಲ ಪ್ರೂವ್ ಮಾಡಿ ತೋರಿಸಿದ್ದಾರೆ. ಯಾಕಂದರೆ ಈ ಕಾಲದಲ್ಲಿ ಆರೋಗ್ಯ ಅನ್ನೋದು ತುಂಬ ಕಾಸ್ಟ್ಲಿ. ಕೆಮ್ಮು ಅಂತ ಹಾಸ್ಪಿಟ್ಲ್ಗೆ ಹೋದರೆ ಒಂದು ಲಕ್ಷ ರೂಪಾಯಿ ಬಿಲ್ ಆಗುತ್ತೆ. ಎಲ್ಲರೂ ಸಕ್ಸಸ್ಫುಲ್ ಡೈರೆಕ್ಟರ್ಸ್ ಅಲ್ಲ, ಎಲ್ಲರೂ ಸಕ್ಸಸ್ಫುಲ್ ನಿರ್ಮಾಪಕರಲ್ಲ. ಹತ್ತು ಜನ ಇರ್ತಾರೆ ಅದೃಷ್ಟವಂತರು, ನೈಂಟಿ ಪರ್ಸೆಂಟು ಕಷ್ಟದಲ್ಲಿ ಇರ್ತಾರೆ. ಅಂಥವ್ರಿಗೆ ಈ ಸಂಘಗಳು ಬೇಕಾಗಿರುತ್ತೆ. ಈಗಿರುವಂಥ ಅಧ್ಯಕ್ಷ ಆಗ್ಬೋದು, ಸೆಕ್ರೆಟರೀಸ್ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು, ಎಲ್ಲರೂ ನಿರ್ಮಾಪಕ ಪರವಾಗಿ ತುಂಬ ತುಂಬ ಸಹಾಯ ಮಾಡ್ತಾ ಇದ್ದಾರೆ. ಸಾರಾ ಗೋವಿಂದ ಅವರು ಅಷ್ಟೇ, ಕಲ್ಯಾಣ ನಿಧಿಗೆ ಅವರ ಅಧ್ಯಕ್ಷರು, ಅವರು ಯೋಚನೆ ಮಾಡ್ತಾರೆ ನ್ಯಾಯವಾಗಿ ಯಾರಿಗೆ ಸಹಾಯ ಮಾಡಬೇಕು ಅನ್ನೋದನ್ನು. ತುಂಬ ಜನಕ್ಕೆ ಸಹಾಯ ಆಗ್ತಾ ಇದೆ ನಮ್ಮ ಸಂಘದಿಂದ. ನಮ್ಮ ಸಂಘಕ್ಕೆ ಯಾವತ್ತೂ ಋಣಿಯಾಗಿರ್ತೇನೆ ನಾನು. ನಮ್ಮ ಮನೋಜ್ ಕುಮಾರ್ ಅವರು, ಗಣೇಶ್ ಅವರಿಬ್ಬರು ಆಪ್ತರು, ಕೃಷ್ಣಾಜಲ ಇದ್ದ ಹಾಗೆ ಅನ್ಕೋಬೋದು.
ಏನೇ ಯಾರಿಗಾದ್ರೂ ಒಬ್ಬ ಪೇಷಂಟ್ ನಮ್ಮ ಸಂಘದವರಾಗ್ಬೋದು, ನಮ್ಮ ಫ್ರೆಂಡ್ಸ್ ಆಗ್ಬೋದು, ಯಾರಾದ್ರೂ ಗಣೇಶ್ ರಾವ್ ಇಂಥ ಕಲಾವಿದೆ J C general hospital join ಆಗಿದ್ದಾರೆ ಅಂದ ತಕ್ಷಣ ಜ ಗಣೇಶ್ ರಾವ್ ಫಸ್ಟ್ ಹೋಗ್ತಾರೆ ಅಲ್ಲಿಗೆ. ಎರಡು ಸಾವಿರ ಮೂರು ಸಾವಿರ ಫಸ್ಟ್ ಕೊಟ್ಬಿಟ್ಟು ಅಲ್ಲಿರೋ ಸ್ಟಾಫ್ಗಳು ಹೇಳಿ ನಮ್ಮ ಸುಧಾರ ಪರವಾಗಿ ಅವ್ರು ತುಂಬ ಕೆಲಸ ಮಾಡ್ತಾರೆ. ಗಣೇಶ್ ರಾವ್ ಅವರು ನಟರಾಗಿ ಮುನ್ನೂರು ಮೂರು ಮುನ್ನೂರು ಮುನ್ನೂರ ಮೂವತ್ತ್ಮೂರು ಪಿಕ್ಚರ್ ಮಾಡೋದು ದೊಡ್ಡದಲ್ಲ, ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತಾರಲ್ವಾ. ನಿಜವಾಗಲೂ ಗಣೇಶ್ ಅವ್ರ ಹೃದಯ ತುಂಬ ದೊಡ್ಡದು. ಮನೋಜ್ ಕುಮಾರ್ ಅವರು ಸಮಾಜ ಸೇವಕರು. ಅವರು ಬ್ಲಡ್ ಬ್ಯಾಂಕ್ ಇದೆ, ಲೈನ್ಸ್ ಸಹಕಾರದಿಂದ ಎಷ್ಟು ವರ್ಷದಿಂದ ಅವರು ಈ ರಕ್ತದಾನ ಆಗಬಹುದು, ಬೇರೆ ರೀತಿ ಸಹಾಯ ಮಾಡ್ತಾ ಇರ್ತಾರೆ. ನನ್ನ ಮೊಮ್ಮಗ ಮಗನಿಗೆ ಡೆಂಗು ಬರುವಾಗ ವೈಟ್ ಪ್ಲೇಟ್ಸ್ ಅರ್ಜೆಂಟ್ ಬೇಕಂತ ಕೇಳುವಾಗ ನಾನು ಫಸ್ಟ್ ಫೋನ್ ಮಾಡಿದ್ದು ಮನೋಜ್ ಕುಮಾರ್ ಅವರಿಗೆ. ಇಮಿಡಿಯೇಟ್ ಒಬ್ಬ ಸ್ಟೂಡೆಂಟ್ ಬಂದು ರಕ್ತ ಕೊಟ್ಟಿದ್ದಾನೆ. ಆ ವೈಟ್ ಪ್ಲೇಟ್ಸ್ ಬರಲಿಲ್ಲ ಅಂದರೆ ನನ್ನ ಮೊಮ್ಮಗನ ಕೈ ಸಿಗ್ತಾ ಇರಲಿಲ್ಲ. ಇದು ದೊಡ್ಡದು. ಒಂದು ಮರ ನೆರಳು ಕೊಡ್ತಾ ಇದೆ. ಒಬ್ಬ ಮನುಷ್ಯನಾಗಿ ಹುಟ್ಟಿ ನಾವು ಯಾರಿಗೂ ಸಹಾಯ ಮಾಡಲಿಲ್ಲ ಅಂದರೆ ಆ ಜನ್ಮನೇ ವೇಸ್ಟ್ ಅಂತ ಹೇಳಿ ಇಷ್ಟಪಡ್ತೀನಿ ಅಂತ ಅವರು ಇವರೆಲ್ಲ ಇವರ ಸಹಕಾರದಿಂದಾನೇ ನಾನು ನೂರು ಹದಿನೇಳು ಸಲ ರಕ್ತದಾನ ಮಾಡಿದ್ದೀನಿ. ನಾನು ನಾನು ಹುಟ್ಟಿದಬ್ಬ ದಿನ ಒಂದು ತಿಂಗಳ ಮುಂಚಿತವಾಗಿಯೇ ಮನೋಜ್ ಕುಮಾರ್ ಫೋನ್ ಮಾಡ್ತಾರೆ, ಯಾವಾಗ ಸರ್ ಕ್ಯಾಂಪ್ ಇಲ್ಲಿ ಮಾಡೋಣ ಹಂಗೆ ಹಿಂಗೆ ಅಂತ. ಶೂಟಿಂಗ್ ಇದ್ರೆ ಶೂಟಿಂಗ್ ಹತ್ರನೇ ಈ ಬ್ಲಡ್ ಬ್ಯಾಂಕ್ಲಿ ಕರ್ಕೊಂಡು ಬರ್ತಾರೆ. ನಾನು ಬ್ಯುಸಿ ಆಗಿದ್ದರೆ ಒಂದು ಮೊಬೈಲ್ ಬಸ್ಸೇ ಕಳಿಸ್ಕೊಡ್ತಾರೆ ಬ್ಲಡ್ ಕಲೆಕ್ಟ್ ಮಾಡೋಕ್ಕೆ. ಇಂಥ ಒಳ್ಳೆ ಹೃದಯ ಇರೋಂಥವ್ರು ನಮ್ಮ ಗಣೇಶ್ ರಾವ್, ಮನೋಜ್ ಕುಮಾರ್ ಅವರು. ಇನ್ನು A two music, Shri music, ದೊಡ್ಡವ್ರಿಗೆ ಯಾರಾದ್ರು ಸಹಾಯ ಮಾಡ್ತಾರೆ, ಸಣ್ಣವ್ರು ಸಹಾಯ ಮಾಡ್ಬೇಕಂದ್ರೆ ಯಾರಿಗೂ ಮನಸ್ಸು ಬರಲ್ಲ. ಬಟ್ ನಮ್ಮ ಚಿಕ್ಕಣ್ಣವ್ರಿಗೆ ಹೆಸರು ಚಿಕ್ಕನ್ನಾಗಿ ಇಟ್ಕೊಂಡಿದ್ದಾನೆ, ದೊಡ್ಡಣ್ಣ ಅಂತ ಇರಬೇಕು, ದೊಡ್ಡ ಮನಸ್ಸು ಅದು. ಸಣ್ಣ ಕಂಪನಿಲಿ ಎಲ್ಲಕ್ಕೂ ತುಂಬ ಸಹಾಯ ಮಾಡೋರು ನಮ್ಮ ಚಿಕ್ಕಣ್ಣವರು. ಇನ್ನು ನಮ್ಮ ವಿಶ್ವನಾಥ್ ಅವರು ಆಗ್ಬೋದು. ಗುರುಗಳು ಬಂದರು, ಗುರುಗಳೇ ನಮಸ್ಕಾರ. ಅವ್ರ ಬಗ್ಗೆ ಏನು ಹೇಳಬೇಕು, ರಾಜ್ಕುಮಾರ್ ಅವ್ರ ಜೊತೆ ಕೆಲಸ ಮಾಡಿ ರಾಜ್ಕುಮಾರ್ ಸರಿಯಾಗಿ ನಟನೆ ಮಾಡಿ ಅಂತ ಮಹಾನ್ ಕಲಾವಿದರು ನಮ್ಮ ಶ್ರೀನಿವಾಸ ಮೂರ್ತಿ ಅವರು. ನಾನು ಮಾಡಿದ ತೊಂಬತ್ತೆರಡು ಕನ್ನಡ ಚಿತ್ರದಲ್ಲಿ ಹತ್ರ ಹತ್ರ ಒಂದು ನಲವತ್ತೈದು ಚಿತ್ರ ಶ್ರೀನಿವಾಸ ಮೂರ್ತಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲೇ ಇದ್ರೂ ವಾರಕ್ಕೂ ಹತ್ತು ದಿನಕ್ಕೊಂದ್ಸಲ ಫೋನ್ ಮಾಡ್ತಾರೆ, ಹೇಗಿದ್ದಾರೆ ಡೈರೆಕ್ಟ್ರೇ, ಏನು ಮಾಡ್ತಾ ಇದ್ದೀರಂತ.
ಮನುಷ್ಯರು ಮನುಷ್ಯರಿಗೆ ಸಹಾಯ ಇರಬೇಕು. ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಒಳ್ಳೆ ನಟರು, ಒಳ್ಳೆ ಮನುಷ್ಯರು ಅಂತ ಮಹಾನ್ ವ್ಯಕ್ತಿ. ಇನ್ನು ನಮ್ಮನ್ನು ಬೆಳೆಸುವಂಥ ಬೆಳೆಸಿದಂಥ ಮಹನೀಯರೆಲ್ಲ ಇಲ್ಲೇ ಇದ್ದಾರೆ, ಪತ್ರಿಕಾ ಸಹೋದರರು, ಮಾಧ್ಯಮದವರು. ಈ ಮೂವತ್ತಾರು ವರ್ಷದಲ್ಲಿ ನಿಮ್ಮಿಂದ ನಾವು ಆಚೆ ಬಂದಿದ್ದೀವಿ. ನಾವು ನಮ್ಮ ತಪ್ಪೊಪ್ಪುಗಳನ್ನ ನೀವು ಟೀಕೆ ಮಾಡಿದ್ರಿ, ಸಪೋರ್ಟ್ ಮಾಡಿದ್ರಿ, ನಮ್ಮನ್ನು ಬೆಳೆಸಿದ್ರಿ. ನಿಮ್ಮ ಸಹಾಯ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ನಮ್ಗೆ ಯಾವ ರೀತಿ ನೀವು ಸಹಾಯ ಮಾಡಿ ನಮ್ಮನ್ನು ಬೆಳೆಸಿದ್ರು ಅದೇ ರೀತಿ ಒಬ್ಬ ಕಲಾವಿದರಾಗಿ ಗಣೇಶನ ಬೆಳೆಸಿದ್ರಿ, ಒಬ್ಬ ನಿರ್ಮಾಪಕರಾಗಿ ಇವತ್ತು ನೀವು ಬೆಳೆಸಬೇಕು, ಅವರ ಸಹಕಾರ ಕೊಡಬೇಕಂತ ನಾನು ಹೃದಯಪೂರ್ವಕ ಕೇಳ್ಕೊತಾ ಇದ್ದೀನಿ. Please support to Ganesh Rao, Tarakeshwara unit also. ಇವತ್ತೇ ಗಣೇಶ್ ಅವರ ಸಿನಿಮಾ ತಾರಕೇಶ್ವರ ಹೌಸ್ಫುಲ್ ಆಯಿತು, ಸ್ಟ್ಯಾಂಡಿಂಗ್ ಆಡಿಯನ್ಸ್ ಇದ್ದಾರೆ. ಈ ಕಾಲದಲ್ಲಿ ಸಿನಿಮಾ ಮಾಡೋದು ಎಷ್ಟು ಕಷ್ಟ ಹೇಳ್ಬೇಕಾಗಿಲ್ಲ. ಸಿನಿಮಾ ಮಾಡಿದ ಮೇಲೆ ಬಿಡುಗಡೆ ಮಾಡಬೇಕಂದ್ರೆ ಇನ್ನೆಷ್ಟು ಕಷ್ಟನೋ ಹೇಳಬೇಕಾಗಿಲ್ಲ. ಆದ್ರೂ ಪುರುಷೋತ್ತಮ ಅವರು ನನ್ನ ಹತ್ರ ಕೆಲಸ ಮಾಡಿರ್ಬೋದು, ಬಟ್ ನಿರ್ಮಾಪನ ಹೆಂಗೆ ಸೇವ್ ಮಾಡ್ಬೇಕನ್ನೋದನ್ನ ಅವ್ರ ಹೃದಯದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಅವ್ರು ಶ್ರೀಮತಿ ಅವರು ಅಷ್ಟೇ, ಪ್ರೊಡಕ್ಷನ್ ಡಿಸೈನಿಂಗ್ ಅವ್ರು ಶ್ರೀಮತಿ ಅವರು, ಅವರು ಪಾರ್ವತಿ ಪರಮೇಶ್ವರ ಇದ್ದ ಹಾಗೆ ಗಂಡ ಹೆಂಡತಿ ತುಂಬ ಕಷ್ಟಪಡ್ತಾರೆ ನಿರ್ಮಾಪಕಕ್ಕೋಸ್ಕರ. ಗಣೇಶ್ ರಾವ್, ಪುರುಷೋತ್ತಮ ನಿಮಗೆ ಫಸ್ಟ್ ಸಕ್ಸಸ್ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹಂಡ್ರೆಡ್ ಪರ್ಸೆಂಟೇ. ಸಿನಿಮಾ ನಾವು ನಾಗದೇವತ ಮಾಡಿದ್ದೀವಿ, ಕ್ರೋರ್ಸ್ ಖರ್ಚು ಮಾಡಿದ್ದೀವಿ, ಗ್ರಾಮದೇವತೆ ಮಾಡಿದ್ದೀವಿ, ದೊಡ್ಡ ದೊಡ್ಡ ಸಿನಿಮಾಗಳ ಆಚುಂಚನಗಿರಿ ಮಾಡಿದ್ವಿ. ಬಟ್ ಎಷ್ಟು ಕಾಂಪ್ಯಾಕ್ಟಾಗಿ ಆನಂದವಾಗಿ ಮಾಡಬೇಕು, ಹ್ಞೂ ನಿರ್ಮಾಪಕ ತೊಂದರೆ ಕೊಡದೆ ನಿಮಗೆ ಗೊತ್ತು. ನಾನು ಅಷ್ಟೇ ನನ್ನ ಜೀವನದಲ್ಲಿ ಯಾವತ್ತೂ ನಮ್ಮ ನಿರ್ಮಾಪಕರಿಗೆ ಸಹ ತೊಂದರೆ ಕೊಡಲಿಲ್ಲ, ತೊಂದರೆ ಕೊಡಲ್ಲ. ಅದರಿಂದ ನಾನು ನೂರಾರು ಚಿತ್ರ ಮಾಡೋಕ್ಕೆ ನನಗೆ ಅವಕಾಶ ಸಿಕ್ತು. ಓಕೆ, ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೇನೆ. ಗಣೇಶ್ ರಾವ್, ಪುರುಷೋತ್ತಮ್, ನಿಮ್ಮ ಟೀಮ್ ಎಲ್ರಿಗೂ ಬಾಬಾ ಅವರ ಆಶೀರ್ವಾದ ಇರಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಾನು ಪೂಜಿಸಿ ಆರಾಧಿಸೋ ಭಗವಾನ್ ಸಾಯಿಬಾಬಾ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಆಯುಷ್, ಆರೋಗ್ಯ, ಸುಖ, ಸಂತೋಷ ಕೊಡಲಿ ಅಂತ. Sairam, God bless you.